ಗುರುಭಾರ್ಗವನ್ನ 64 ವಿದ್ಯೆಯನ್ನು ವಾರ್ತಿಸಿ ಹಸ್ತಿನಾಪುರದ ನಮ್ಮ ಅರಮನೆಗೆ ಸೇರಿದಂತಹ ಸಂದರ್ಭದಲ್ಲಿ ನನ್ನ ತಂದೆಯವರು ಚಿಂತಾಕ್ರಾಂತರಾಗಿದ್ದರು. ಹೋಗಿ ವಿಚಾರಿಸಿದಾಗ ಒಗಟತನದಲ್ಲಿ ಉತ್ತರಿಸಿದ್ರು. ಒಂದು ಕಣ್ಣು ಕಣ್ಣಲ್ಲ ಮಗನೇ, ಒಬ್ಬ ಮಗ ಮಗನಲ್ಲೇ ಎಂಬುದಾಗಿ. ಇದರ ಮರ್ಮವನ್ನು ತೆಗೆಯುವುದಕ್ಕೆ ಬೇಕಾಗಿ ಮಂತ್ರಿ ಸುಮಂತ್ರನು ಕರೆದು ವಿಚಾರಿಸಿದೆ. ಆಡಿದಂತಹ ಮಾತಾದರೂ ಏನು ಗೊತ್ತೇ? ನನ್ನ ತಂದೆಯವರು ಕಾಳಿಯ ನದಿ ತೀರಕ್ಕೆ ಹೋಗಿ ಬಂದ ಮೇಲೆ ಈ ರೀತಿಯಾಗಿದ್ದಾರೆ ಎಂಬುದಾಗಿ. ವಿಚಾರವನ್ನು ಅರಿತಹ ನಾನು ನದಿ ತೀರಕ್ಕೆ ಬಂದು ನಿಂತಿದ್ದೇನೆ. ದೂರದಲ್ಲಿ ತರುಣಿ ಇದ್ದಾಳಲ್ಲ, ಕರೆದು ವಿಚಾರಿಸುತ್ತೇನೆ.
ಆರಾತ್ಮವೆಯು ನೀನು ಆ ಆ ಆ ಆರಾತ್ಮ ಭವೆಯು ನೀನು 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 ಈ ನೀರೊಳು ನಾವಿಗಳನ್ನು ಆ ಆ ಈ ನೀರೊಳು ನಾವಿಗಳನ್ನು ಯಾರು ನೀನು?
ನೀನು ಓ ತರುಣಿ, ನಿನ್ನನ್ನು ಕಂಡಾಗ ಆಶ್ಚರ್ಯವಾಯಿತು ನನಗೆ.
ಓ, ಯಾಕೆ?
ನದಿ ತೀರದಲ್ಲಿ ದೋಣಿ ನಡೆಸುತ್ತಾ ಇದ್ದಿ.
ಹಾ. ಹ್ಮ್.
ಇದನ್ನೆಲ್ಲ ಕಂಡಾಗ ದಾಶರನ್ನು ನಿನ್ನ ಕಾಣ್ತಾ ಇದ್ದಿ.
ಹಾ. ಸರಿ.
ಆದರೆ ನಿನ್ನ ಮುಖವನ್ನು ಗಮನಿಸಿದಾಗ ಶೂರ ಕ್ಷಾತ್ರ ತೆಗೆಸೆದ್ದು ಕಾಣ್ತಾ ಇದೆ.
ಹ್ಮ್. ಓಹೋ.
ಹಾಗಾಗಿ ಕೇಳುವುದು, ಆರಾತ್ಮ ಭೇರು ನೀನು?
ಏನ? ಓ ವೀರ,
ವೀರಗ್ರಸರ ಲಾಲಿಸಯ್ಯ ಲಾಲಿಸೋ ಓ ವೀರಗ್ರಸರ ಲಾಲಿಸಯ್ಯ ಎನ್ನ ಪಾಯ ಮಾತವ ತಿಳಿನಯ್ಯ ಶೂರ ನಿನ್ನಯ ದಾಸ ಕಂದರನೆಂಬರು ವೀರನಂಬಿಗರಾಯ ಎನ್ನನು ವೀರನಾಗಿರ ಕೇಳು ಸುಜನೀ.
ಹೌದಯ್ಯ. ಹೌದು.
ವೀರಗ್ರಸರ ಲಾಲಿಸಯ್ಯ ಲಾಲಿಸೋ.
ವೀರವೇಷಗಳಾಯಿತು.
ಓ ವೀರ, ನದಿಯ ಆಚೆ ದಡದಲ್ಲಿ ಕಾಣುತ್ತಾ ಇದ್ದೆ.
ಏನು?
ಒಂದು 10 ಮನೆಗಳಲ್ಲಿ ದೊಡ್ಡ ಮನೆ ನಮ್ಮದೇ.
ಓಹೋ.
ನನ್ನಪ್ಪ ದಾಶರಾಜ.
ಸರಿ.
ಕಂದರ ಅಂತ ಅವರ ಹೆಸರು. ಅವರ ಪ್ರೀತಿಯ ಸಾಕು ಮಗಳು ನಾನು.
ಹ್ಮ್ ಹ್ಮ್.
ಸತ್ಯವತಿ, ಯೋಜನಗಂಧಿ ಹೀಗೆಲ್ಲ ನನ್ನನ್ನು ಕರೆಯುತ್ತಾರೆ.
ಸರಿ.
ಮತ್ತೆ ಮುಖದಲ್ಲೊಂದು ಛಾತ್ರ ತೇಜಸ್ಸು ಎದ್ದು ಕಾಣುತ್ತಾ ಇದೆ ಎನ್ನುವ ಹಾಗೆ ಆಡಿದ್ರು.
ಹೌದು.
ಅದಕ್ಕೂ ಒಂದು ಬಲವಾದ ಕಾರಣ ಉಂಟು.
ಏನದು?
ಬ್ರಹ್ಮಶಾಪಕ್ಕೆ ಒಳಗಾದ ಅದ್ರಿಕೆ ಎನ್ನುವ ಅಪ್ಸರೆ ಯಮುನೆಯಲ್ಲಿ ಮೀನಾಗಿ ಸಂಚರಿಸಿದ ಕಾಲಕ್ಕೆ ಚೇದಿ ದೇಶದ ವಸುರಾಜನ ಶುಕ್ಲದ ಸೇವನೆಯಿಂದಲಾಗಿ ಮೀನಿನ ಹೊಟ್ಟೆಯಲ್ಲಿ ನಾವು ಹುಟ್ಟಿಕೊಂಡವರು.
ಓಹೋ.
ಹಾಗಾಗಿ ನನ್ನನ್ನು ಮತ್ಸ್ಯಗಂಧಿ ಅಂತಲೂ ಕರೆಯುತ್ತಾರೆ.
ಸರಿ.
ನನ್ನ ಅಪ್ಪಯ್ಯ ಮಾಡುವಂತ ವೃತ್ತಿ ದೋಣಿ ನಡೆಸುವಂತ, ಅದೇ ವೃತ್ತಿಯನ್ನು ನಾ ಮಾಡ್ತಾ ಇದ್ದೆ.
ಆಹಾ.
ಆದ್ರೆ ನನ್ನ ಪರಿಚಯ ಕೇಳಿದ ನಿಮ್ಮ ಪರಿಚಯ ಆಗಲಿಲ್ಲ.
ಅಸ್ತಿನೇ ಶಂತನು ಚಕ್ರವರ್ತಿಗಳ ಮಗ ನಾನು. ದೇವವ್ರತ ಎಂಬುದಾಗಿ ನನ್ನ ಹೆಸರು. ನನ್ನ ತಂದೆಯವರು ಈ ನದಿ ತೀರಕ್ಕೆ ಬಂದು ಹೋದ ಮೇಲೆ ಬಹಳ ಚಿಂತೆಯಲ್ಲಿದ್ದಾರೆ. ಹಾಗಾಗಿ ವಿಚಾರಿಸೋಣ ಅಂತ ಬಂದದ್ದು ನಾನು.
ಶಂತನು ಭೂಪತಿಗಳ ಮಗನು ನೀವು.
ಹೌದು.
ನಿಮ್ಮ ಅಪ್ಪಯ್ಯ ಮೊನ್ನೆ ಬಂದಿದ್ರು.
ಹೌದೇ?
ಬೇಟೆಗೆ ಬಂದವರಂತೆ. ಕಾರ್ಯನಿಮಿತ್ತವಾಗಿ ಏನೋ ಒಂದು ಪರಿಮಳವನ್ನು ಅರಸಿ ಇತ್ತ ಕಡೆಗೆ ಬಂದವರು. ನದಿ ತೀರದಲ್ಲಿ ಬಂದ್ರು. ನನ್ನಲ್ಲಿ ಮಾತಾಡಿದ್ರು. ಮಾತಾಡಿದ್ದು ಬೇರೆ ಏನಲ್ಲ, ಸಂಬಂಧ ಮಾತಾಡಿದ್ರು.
ಯಾರ ಬಗ್ಗೆ?
ಅಲ್ಲ, ಅವರಿಗೆ ಸಂಬಂಧಿಕರಾಗಬೇಕು ಅಂತಲ್ಲ.
ಮತ್ತೆ?
ಮದುವೆಯ ಸಂಬಂಧ.
ಆ ಮದುವೆ ವಿಚಾರದಲ್ಲಿ.
ಮದುವೆ.
ಯಾರಿಗೆ ಯಾರನ್ನು ಮದುವೆ ಮಾಡಿಸುವುದು ಈಗ?
ನಾನು ನನ್ನನ್ನು ಅವರು ಮದುವೆ ಆಗ್ತೇನೆ ಹೇಳಿ.
ಹಾ ಹಾ ಹಾ.
ನನಗೆ ಆಗಬಹುದು ಅಂತ ಆಯ್ತು. ಆದ್ರೆ ಏನ್ ಮಾಡುವ?
ಏನು?
ನೇರವಾಗಿ ಒಪ್ಪಿಕೊಳ್ಳುವುದಕ್ಕೆ ಆಗ್ತದ?
ಹ್ಮ್ ಹ್ಮ್.
ಅಪ್ಪ ಏನಾದ್ರು ಒಂದು ಮಾತು ಕೇಳೋದು ಬೇಡವಾ?
ಒಳ್ಳೆ ಸಂಸ್ಕಾರ.
ಹೌದಪ್ಪ. ಹಾಗಾಗಿ ನನಗೆ ಒಪ್ಪಿಗೆ ಉಂಟು, ನನ್ನ ಅಪ್ಪಯ್ಯನಲ್ಲಿ ಹೋಗಿ ಕೇಳಿ ಅಂತ ಹೇಳಿ.
ಸರಿ.
ಹಾಗೆ ಹೋದ್ರು. ಮತ್ತೆ ಹೋಗುವಾಗ ಮುಖ ಬಾಡಿಸಿಕೊಂಡು ಹೋದ್ರು.
ಅದೇನು?
ಏನು ಅಂತ ಗೊತ್ತಿಲ್ಲ, ನಾನೇನು ಕೇಳುವುದಕ್ಕೂ ಹೋಗ್ಲಿಲ್ಲ. ನಾನು ಹಾಗೆ ಇವತ್ತಿನವರೆಗೂ ಬೇಸರದಲ್ಲೇ ಇದ್ದೆ.
ಹೌದಾ?
ಬಂದ ಸಂಬಂಧ ಒಂದು ಹಾಗೆ ಹೋಯ್ತಲ್ಲ.
ನಿಮ್ಮ ಬೇಸರವನ್ನು ದೂರ ಮಾಡುವಂತಹ ಉದ್ದೇಶದಿಂದ ಬಂದದ್ದು ನಾನು.
ಅಂದ್ರೆ?
ಅಪ್ಪನಿಗೊಂದು ಮದುವೆ ಮಾಡಿಸುವ ಅಂತ.
ನನಗೆ ಮೊನ್ನೆ ಆಗುವುದು ಅಂತ.
ಯಾರಾಗಬಹುದು?
ನಿಮ್ಮ ಅಪ್ಪ ಮದುವೆ ಆಗುವುದಕ್ಕೆ.
ಹಾಗಾದ್ರೆ?
ಒಂದು ಚಕ್ರವರ್ತಿ ಮನೆತನದವರಲ್ವಾ? ಅವ್ರು ಹೇಳಿದ್ದಾರೆ, ಪಟ್ಟದರಸಿಯಾಗಿ ನೀನಿರ್ತೀಯಾ ಅಂತ.
ಹೌದಾ?
ಹೌದಪ್ಪ.
ಸರಿ, ಹಾಗಾದ್ರೆ.
ಅಷ್ಟು ದೊಡ್ಡ ಜವಾಬ್ದಾರಿ ಸಿಗುವಾಗ ಬೇಡ ಹೇಳಲಿಕ್ಕೆ ಆಗ್ತದ?
ಯಾರೂ ಮನಸ್ಸು ಮಾಡುವುದಿಲ್ಲ ಬೇಡ ಅಂತ ಹೇಳುವುದಕ್ಕೆ.
ಹೇಳುವುದಕ್ಕೆ ಹೇಳಬಾರ್ದಪ್ಪ. ಅವರು ಚಕ್ರವರ್ತಿಗಳಲ್ಲ.
ಹೌದೌದು.
ಅವರ ಮಾತಿಗೆ ಯಾವತ್ತೂ ಬೆಲೆ ಉಂಟು. ಹಾಗಾಗಿ ನಾವು ಒಪ್ಪಿಕೊಂಡದ್ದು ಹೌದು. ನನ್ನ ಅಪ್ಪಯ್ಯ ಒಪ್ಲಿಲ್ವೋ ಏನು. ಹಾಗಾಗಿ ನನ್ನ ಅಪ್ಪಯ್ಯನನ್ನು ಒಪ್ಪಿಸಿದ್ರೆ ಈ ಕಾರ್ಯ ಆಗ್ತದೆ.
ಹಾಗಾದ್ರೆ ನಿಮ್ಮ ತಂದೆ ಬಳಿಗೆ ಹೋಗುತ್ತೇನೆ, ಮದುವೆಯ ಪ್ರಸ್ತಾಪವನ್ನು ಮಾಡ್ತೇನೆ.
ಮಾತಾಡುವಾಗ ಮದುವೆ ಆಗುವ ಹಾಗೆ ಮಾತಾಡಿ.
ಆಗುವ ಹಾಗೆ ಮಾತನಾಡ್ತೇನೆ ನಾನು.
ನಿಮ್ಮ ಅಪ್ಪಯ್ಯ ಮತ್ತೆ ಸೀದಾ ಹೋದ್ರು ಮಾತಾಡಿ. ನೀವು ಹಾಗೆ ಹೋಗುದು.
ನಾನು ಆ ರೀತಿ ಎಲ್ಲ ಮಾಡುವುದಿಲ್ಲ. ಸರಿ, ಹಾಗಾದ್ರೆ ನೀವಿಬ್ಬರು ಮದುವೆ ನಿರೀಕ್ಷೆಯಲ್ಲಿ.
ಹಾಗೆ.
ಒಂದೇ ಓಂಕಾರ ಚಾಮರಗಣನೆ ಶಂಕರ ದುರ್ಗಾ ಶರಣು ವಿನಾಯಕ ಮಂಗಳವರ ಶರಣು ವಿನಾಯಕ. ಮಂಗಳ.